Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಸಂಕಲ್ಪಗಳು ತುಂಬ ಬೇಗನೆ ಈಡೇರಬೇಕಾದ್ರೆ ಈ dhanurmaasದಲ್ಲಿ ಮಾಡುವಂತಹ ಒಂದು ವಿಶೇಷ ದೀಪಾರಾಧನೆನ ತಿಳಿಸ್ಕೊಡ್ತಾ ಇದ್ದೀನಿ. ಬಹಳ ಪರಿಣಾಮಕಾರಿಯಾಗಿ ಈ ಒಂದು ದೀಪಾರಾಧನೆ ವರ್ಕ್ ಆಗುತ್ತೆ. ಈ ದೀಪವನ್ನು ಯಾವತ್ತು ಹಚ್ಚಬೇಕು, ಹೇಗೆ ಹಚ್ಚಬೇಕು ಅನ್ನೋದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ದೀಪವನ್ನು ಹಚ್ಚೋದಕ್ಕೆ ಒಂದು ಹಿತ್ತಾಳೆ ತಟ್ಟೆಯನ್ನು ತಗೊಳ್ಬೇಕು. ಹಿತ್ತಾಳೆ ಆಗಲಿ ಅಥವಾ ತಾಮ್ರದ್ದಾಗಲಿ ಅಥವಾ ನೀವು ದೇವಸ್ಥಾನದಲ್ಲಿ ಈ ದೀಪವನ್ನು ಹಚ್ಚುತ್ತಾ ಇದ್ದೀರಾ ಅಂತಂದರೆ ಪರವಾಗಿಲ್ಲ, ಒಂದು ಕಟ್ಟೆಯನ್ನೇ ನೀಟಾಗಿ ಒರೆಸ್ಕೊಂಡು ಅಲ್ಲಿ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಆನಂತರ ಅಲ್ಲಿ ಒಂದು ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕ್ಕೊಂಡು ಅದ್ರ ಮೇಲೂ ಕೂಡ ನೀವು ದೀಪವನ್ನು ಹಚ್ಬೋದು. ಇವಾಗ ಈ ತಟ್ಟೆಗೆ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡ್ಕೊಂಡಿದ್ದೀನಿ. ಆನಂತರ ನಾನಿಲ್ಲಿ ಅರಳಿ ಎಲೆಯನ್ನು ತಗೊಂಡಿದ್ದೀನಿ. ಅರಳಿ ಎಲೆಯನ್ನು ನೀವು ಮರದಿಂದ ಕೀಳಬಾರ್ದು ಯಾವತ್ತೂ ಕೂಡ. ಕೆಳಗಡೆ ಬಿದ್ದಿರುವಂತಹ ಎಲೆಯನ್ನೇ, ನೀಟಾಗಿರುವಂಥ ಎಲೆಯನ್ನು ತಗೊಂಡು ನೀಟಾಗಿ ತೊಳೆದು ಅದನ್ನು ಒರೆಸ್ಕೋಬೇಕು. ಒರೆಸ್ಬಿಟ್ಟು ಆನಂತರ ಈ ರೀತಿ ಗಂಧ ಅರಿಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡಬೇಕಾಗತ್ತೆ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದೇ ರೀತಿ ಗಂಧ ಅರಿಶಿನ ಕುಂಕುಮ ಇಟ್ಟು ಅಲಂಕಾರವನ್ನು ಮಾಡ್ಕೊಳ್ಳಿ. ಎಲೆಯನ್ನು ತಗೊಳ್ಳುವಾಗ ಆದಷ್ಟು ಎಲ್ಲೂ ತೂತಿರಬಾರ್ದು, ಹಾಗೆ ಅರ್ಧೋಗಿರಬಾರ್ದು. ತುದಿಯೆಲ್ಲ ನೀಟಾಗಿರುವಂತಹ ಎಲೆಯನ್ನು ತಗೊಳ್ಬೇಕಾಗತ್ತೆ. ಈ ರೀತಿ ಎಲೆ ತಗೊಂಡು ಅರಿಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡಿ ಆನಂತರ ಈ ಎಲೆಯನ್ನು ಆ ತಟ್ಟೆಯ ಮೇಲೆ ಇಟ್ಕೋಬೇಕು. ನೀವು ದೇವಸ್ಥಾನದಲ್ಲಿ ಹಚ್ಚುತ್ತಾ ಇದ್ದರೆ ಮೊದಲೇ ಹೇಳ್ದಾಗೆ ಕಟ್ಟೆ ಕ್ಲೀನ್ ಮಾಡಿ ಅಲ್ಲಿ ರಂಗೋಲಿ ಹಾಕಿರ್ತೀರಲ್ಲ ಅಕ್ಕಿ ಹಿಟ್ಟಿನಿಂದ, ಅದರ ಮೇಲೆ ಕೂಡ ನೀವು ಈ ಎಲೆಯನ್ನು ಇಟ್ಟು ಆನಂತರ ಅದ್ರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಆನಂತರ ಒಂದು ಮಣ್ಣಿನ ದೀಪನ ತಗೊಳ್ಳಿ. ಅದು ಮಣ್ಣಿನ ದೀಪ ಹೊಸದೇ ಆಗಿರಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ, ಹಳೇದಾದರೂ ಪರವಾಗಿಲ್ಲ. ಅದನ್ನು ಒಮ್ಮೆ ನೀಟಾಗಿ ತೊಳ್ಕೊಂಡು ಆನಂತರ ಆ ತೊಳೆದಿರೋವಂಥ ದೀಪಕ್ಕೇ ಅರಿಶಿನ ಕುಂಕುಮ ಇಟ್ಟು ಅಲಂಕಾರವನ್ನು ಮಾಡಬೇಕಾಗತ್ತೆ. ಈ ದೀಪಾರಾಧನೆನ ನೀವು dhanurmaasದಲ್ಲಿ ಪ್ರತಿದಿನ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದೇ. ಅಥವಾ ಪ್ರತಿದಿನ ಮಾಡೋದಕ್ಕಾಗಲ್ಲ ಅನ್ನೋರು dhanurmaasದಲ್ಲಿ ಬರುವಂತಹ ಶನಿವಾರ ದಿನ ಮಾಡಿದ್ರೆ ಅತ್ಯಂತ ಶ್ರೇಷ್ಠ. dhanurmaasದಲ್ಲಿ ಈ ಶನಿವಾರ ಏನಿದೆ ಬಹಳ ವಿಶೇಷ ಸ್ಥಾನಮಾನವನ್ನು ಹೊಂದಿದೆ. ಹಾಗಾಗಿ ಈ dhanurmaasದಲ್ಲಿ ಬರುವಂತಹ ಶನಿವಾರದಂದಾದರೂ ಮಾಡಿ ಅಥವಾ ಪ್ರತಿದಿನ ಮಾಡಿದ್ರೂ ಕೂಡ ನಡೆಯುತ್ತೆ. ಇವಾಗ ಈ ದೀಪಕ್ಕೆ ನಾನು ಎಳ್ಳೆಣ್ಣೆ ಹಾಕಿದ್ದೀನಿ. ನೀವು ನಿಮಗೆ ಶಕ್ತಿ ಇದೆ ಅಂತಂದರೆ ತುಪ್ಪವನ್ನು ಕೂಡ ಹಾಕಿ ನೀವು ಈ ದೀಪವನ್ನು ಹಚ್ಬೋದು. ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ಎರಡು ಬತ್ತಿಯನ್ನು ತಿರುವಿ ಹಾಕಿ ಅನಂತರ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ಹಾಗೆ ಈ ದೀಪವನ್ನು ಅಗರಬತ್ತಿಯಿಂದ ಆಗಲಿ ಅಥವಾ ಏಕಾರ್ತಿಯಿಂದ ಆಗಲಿ ಹಚ್ಕೊಳ್ಬೇಕು. ಈ ದೀಪವನ್ನು ಹಚ್ಚೋದಕ್ಕೆ ಸೂಕ್ತ ಸಮಯ ಕೇಳೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ದೀಪವನ್ನು ನೀವು ಹಚ್ಚಬೇಕಾಗತ್ತೆ. ಅಂದರೆ ಬೆಳಗ್ಗೆ ಐದು ಮುಕ್ಕಾಲೊಳಗಡೆನೆ ನೀವು ಈ ದೀಪವನ್ನು ಹಚ್ಚಬೇಕು. ಹಾಗೆ ದೀಪವನ್ನು ಹಚ್ಚುವಾಗ ನೀವು ನಿಮ್ಮ ಸಂಕಲ್ಪವನ್ನು ಹೇಳ್ಕೊಳ್ಬೇಕು. ಅಂದರೆ ಯಾತಕ್ಕಾಗಿ ಈ ದೀಪವನ್ನು ಹಚ್ತಾ ಇದ್ದೀರಾ, ಯಾವ ಕೆಲಸ ಆಗಬೇಕು ಅಂದರೆ ಸಂತಾನ ಇಲ್ಲದೆ ಇರೋರು ಕೇಳ್ಕೊಳ್ಳಿ, ಒಂದು ಒಳ್ಳೆ ಮಗು ಆಗಲಿ, ಆರೋಗ್ಯವಾಗಿರುವಂತಹ ಮಗು, ಅಥವಾ ಮದುವೆ ವಿಳಂಬವಾಗ್ತಾ ಇರೋರು ಒಂದು ಒಳ್ಳೆ ವರ ಅಥವಾ ವಧು ಸಿಗಲಿ ಅಂತಾಗಲಿ, ಅಥವಾ ವಿದ್ಯಾಭ್ಯಾಸದಲ್ಲಿ ಏಳಿಗೆಯನ್ನು ಕಾಣೋದಾಗಿರ್ಬೋದು, ಅಥವಾ ಒಂದು ಬಿಸ್ನೆಸ್ಸಲ್ಲಿ ಏಳಿಗೆಯನ್ನು ಕಾಣೋದಾಗಿರ್ಬೋದು, ಅಥವಾ ಯಾರಿಗಾದರೂ ಸರ್ಕಾರಿ ಕೆಲಸಕ್ಕೆ ಟ್ರೈ ಮಾಡ್ತಾ ಇರೋರು ಆ ಒಂದು ಕೆಲಸ ಆಗಲಿ, ಅಥವಾ ಕೋರ್ಟು ಸಾಲದ ಸಮಸ್ಯೆ ಇರೋರು ಎಲ್ಲರೂ ಕೂಡ ಏನು ನಿಮ್ಮ ಕಷ್ಟ ಇದೆಯೋ ಅಥವಾ ನಿಮ್ಮ ಕೆಲಸ ಯಾವ್ದು ಆಗಬೇಕು ಅಂದ್ಕೊಂಡಿರ್ತೀರೋ ಆ ಒಂದು ಕಷ್ಟವನ್ನು ಅಥವಾ ಸಂಕಲ್ಪವನ್ನು ಹೇಳಿಕೊಂಡು ಈ ದೀಪವನ್ನು ಹಚ್ಚಿ ಅರಿಶಿನ ಕುಂಕುಮವನ್ನು ಸಮರ್ಪಿಸಿ, ಅಕ್ಷತೆಯನ್ನು ಸಮರ್ಪಿಸಿ ಅನಂತರ ಈ ದೀಪಕ್ಕೆ ಮೊದಲು ಪೂಜೆಯನ್ನು ಮಾಡಬೇಕು. ಯಾವುದೇ ಒಂದು ದೀಪಾರಾಧನೆನ ಮಾಡಿದಾಗ ಆ ದೀಪವನ್ನೇ ನಾವು ದೇವರು ಅಂದ್ಕೊಂಡು ಪೂಜೆ ಮಾಡುವಂಥದ್ದು. ಹಾಗಾಗಿ ದೀಪಕ್ಕೆ ಪೂಜೆ ಮಾಡಿ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಇನ್ನು ಎಷ್ಟು ದಿನಗಳು ಅಥವಾ ಎಷ್ಟು ವಾರಗಳು ಈ ದೀಪವನ್ನು ಹಚ್ಚಬೇಕು ಅಂತ ಕೇಳೋದಾದರೆ ಮೂರು ಶನಿವಾರಗಳಾಗಿರ್ಬೋದು, ಐದು ಶನಿವಾರ, ಏಳು ಶನಿವಾರ ಅಥವಾ ಒಂಬತ್ತು ಶನಿವಾರಗಳು ನೀವು ಈ ದೀಪವನ್ನು ಹಚ್ಬೋದು. ಧನುರ್ಮಾಸದಲ್ಲೇ ಹಚ್ಚಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಧನುರ್ಮಾಸದಲ್ಲಿ ಪ್ರಾರಂಭ ಮಾಡಿ ಬೇರೆ ಶನಿವಾರಗಳು ಕೂಡ ನೀವು ಹಚ್ಬೋದು, ಅಥವಾ ಧನುರ್ಮಾಸ ಪೂರ್ತಿ ಒಂದು ತಿಂಗಳು ಹಚ್ತೀವಿ ಅಂದರೂ ಕೂಡ ಹಚ್ಬೋದು, ಅದು ಇನ್ನೂ ಒಳ್ಳೆಯದೇ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.